ನಮ್ಮ ದೊಡ್ಡಮ್ಮ ಆ ಕಡೆಗೆ ಹೋಗಂಗೆ ಇಲ್ಲ. ನಮ್ಮ ದೊಡ್ಡಮ್ಮನ್ನ ಏನಾದರೂ ಮಾಡಿ ಇಲ್ಲಿಂದ ಆಚೆಗೆ ಕಳಿಸ್ಬಿಡ್ಬೇಕು. ಫೋನ್ ಐತೆ ಇಲ್ಲಿ, ಫೋನ್ ಮಾಡಬೇಕು ನನ್ನ ಪ್ರದಿಗೆ, ಮಾತಾಡಬೇಕು. ಮದುವೆ ಮಾತುಕತೆ ಎಲ್ಲ ಆದಮೇಲೆ, ಹುಡುಗನ ನೋಡಿದ್ಮೇಲೆ, ಹುಡುಗ ಹುಡುಗಿನ ನೋಡಿದ್ಮೇಲೆ ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರಬೇಕು ಅಂತ ಅನಿಸುತ್ತೆ ನನಗಷ್ಟೇ. ಪ್ರದಿ ನೋಡ್ದಾಗಿಂದನೂ, ಪ್ರದಿಯವರು ನಾನು ಮದುವೆ ಮಾಡ್ಕೊತೀನಿ ಅಂತ ಹೇಳ್ದಾಗಿಂದಲೂ ನನಗೊಂಥರ ಫೋನಲ್ಲಿ ಈ ಎಂಗೇಜ್ಮೆಂಟ್ ಆದಮೇಲೆ ಫೋನಲ್ಲಿ ಮಾತಾಡೋ ಅಂತ ಸುಖನೇ ಬೇರೆ ಅಂತ ಹೇಳ್ತಾರಲ್ಲ, ಹಂಗೆ. ದೊಡ್ಡಮ್ಮನ ಏನಾದರೂ ಮಾಡಿ ಕಳಿಸ್ಬಿಡ್ತೀನಿ ಎಲ್ಲಾದ್ರೂ. ದೊಡಮ್ಮ, ದೊಡಮ್ಮ. ಯಾಕೆ ದೀಪು? ದೊಡಮ್ಮ, ಮತ್ತೆ ಅಮ್ಮ ಯಾಕೆ ಕರಿತಿತ್ತು, ಹೋಗ್ಬೇಕಂತ ಯಾಕೆ ಗೊತ್ತಿಲ್ಲ, ಅಕ್ಕನ ಕಳಿಸು ಅಂತೇಳಿ ಅಮ್ಮಯ್ಯ ಹೇಳ್ತು. ಅದಕ್ಕೆ ಹೋಗ್ಬೇಕಂತ ದೊಡಮ್ಮ, ಅಲ್ಲಿಗೆ ಹೋಗಿ ಯಾಕೆ ಅಂತೇಳಿ ಕೇಳ್ಕೊಂಬರ್ ದೊಡಮ್ಮ. ಯಾಕೆಂತೆ? ಆವಾಗಲೇ ನಾವು ಹೋಗಿ ಬಂದಿದ್ದೀನಿ, ನಿಮ್ಮ ಅಮ್ಮ ಒಬ್ಳತ್ತ ಅವಳಿಗೆ ಬರೋಕ್ಕೆ ಕೇಳೋಕೆ ಹೋಗು. ದೊಡಮ್ಮ, ನಾನೇ ಎಲ್ಲ ಪಾತ್ರೆ ತೊಳಿತೀನಿ, ಕಸ ಹೊಡಿತೀನಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಹೋಗ್ ದೊಡಮ್ಮ, ಸುಮ್ಮ ಕುಕ್ಕೊಂಡು ಮಾತಾಡ್ಕೊಂಬರಕ್ಕೆ ಹೋಗಿ, ಎಲ್ಲ ಮಾಡ್ತೀನಿ. ಹೋಗ್ ದೊಡಮ್ಮ, ಮಾತಾಡ್ಕೊಂಬ. ಹೋಗ್ ದೊಡಮ್ಮ, ಹೋಗು. ಅಮ್ಮ ಕರಿತಿತ್ತು ಬೇಜಾರಂತೆ, ಅದಕ್ಕೆ ಕರಿತಿತ್ತು. ಹೋಗ್ ದೊಡಮ್ಮ, ನಾನೇ ಎಲ್ಲ ಮಾಡ್ತೀನಿ, ಹೋಗಿ. ನೀನೇನು ಕಸನೂ ಹೊಡಿಬೇಡ, ಯಾವತ್ತೂ ಮಾಡಬೇಡ. ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು ಎಲ್ಲ ನಾನೇ ಮಾಡ್ತೀನಿ. ನೀನು ಸಾಕಾಗತಕ್ಕ ಕುಕ್ಕೊಂಡು ಮಾತಾಡ್ಕೊಂಡು ಬಾ. ಸರಿ ಆಯ್ತು ಹೇಳು. ಇನ್ನೇನು ಮತ್ತೆ ಎಲ್ಲ ಮಾಡ್ತೀನಿ ಅಂತೀಯ, ಎಲ್ಲ ಮಾಡು. ಎಲ್ಲ ಅಚ್ಚುಕಟ್ಟನ್ನ ಎಲ್ಲ ಒರ್ಸು. ಒಂದು ಕಡೆಗಳಿಂದ ಸೆಂದೆಗಳದ್ದು ನೀನು ಓಟು ಮುಂದೆ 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 ಅಷ್ಟೇ ಗುಡ್ಸಬೇಡ. ಎಲ್ಲ ಸೆಂದೆಗಳದ್ದು ಗೊಂದೆಗಳದ್ದೆಲ್ಲ ಅಚ್ಚುಕಟ್ಟ ಕಸ ಹೊಡ್ಸ್ಕೊಂಡು ಎಲ್ಲ ನೆಲ ಒಡ್ಸ್ಕೊಂಡು ಬಾ, ಸರಿ ನೀ. ನೀನು ಅರ್ಗ ಬರ್ಗ ಮಾಡ್ಬೇಡ, ಅಚ್ಚುಕಟ್ಟ ಮಾಡ್ಬೇಕು. ನಾನು ಕೊಳಕಾಪ್ರ ಕಲಿಬಾರ್ದು ಹೆಣ್ಮಕ್ಳು. ಸೊಕ್ಕಡ ಕಲಿಬೇಕು. ಸರಿ ಆಯ್ತು ದೊಡಮ್ಮ, ಹೋಗು. ಅಮ್ಮ ಕರಿತಾ ಇತ್ತು, ಹೋಗು. ಸರಿ ಆಯ್ತು. ನಮ್ಮ ದೊಡಮ್ಮ ಹೋಯ್ತು. ಫೋನ್ ಇಲ್ಲೇ ಐತೆ, ನಮ್ಮ ದೊಡ್ಡಮ್ಮಂದು ಫೋನ್ ಬಿಟ್ಟೋಯ್ತು. ಇವಾಗ ಅಮ್ಮ ಇಂತ ಮಾತಾಡು ಅಂತ ಹೇಳಿ ಕಳಿಸಿದ್ದೀನಿ. ನಮ್ಮ ಅಮ್ಮ ಇಂತ ಕುಕ್ಕೊಂಡು ಮಾತಾಡೋಕ್ಕೆ ನಿಂತ್ಕೊಂಡ್ರೆ ನಮ್ಮ ದೊಡ್ಡಮ್ಮ ಜಲ್ದು ಬರಲ್ಲ. ಅಲ್ಲೇವರೆಗೂ ನಾನು ಸುಮ್ಮ ಫೋನಲ್ಲಿ ಮಾತಾಡ್ಬೋದು. <laughs> ನನಗೆ ಫೋನಲ್ಲಿ ಮಾತಾಡ್ಬೇಕಂದ್ರೆ ತುಂಬ ಇಷ್ಟ. ನಮ್ಮ ದೊಡ್ಡಮ್ಮ ಹೋದ್ರೆ ಸಾಕು ಅಂತ ಕಾಯ್ತಿದ್ದೆ. ಮನೇಲಿ ಯಾರನ ಇದ್ರೆ ಮಾತಾಡೋಕ್ಕಾಗಲ್ಲ, ಆಚೆ ಕಳಿಸ್ಬಿಟ್ರೆ ಫ್ರೀಡಮ್ಮ ಮಾತಾಡ್ಬೋದು. <laughs> ಪ್ರತಿ ನಂಬರ್ ನೆನ್ಪು ಮಾಡ್ಕೊಬಿಟ್ಟಿದ್ದೀನಿ, ನಾಳೆ ಬಾಯಿ ಪಾಠ ಆಗ್ಬಿಟ್ಟೈತೆ. 99085969 711. ನಾನಂತೂ ಅಲನೇ ಬಾಯಿ ಪಾಠ ಮಾಡ್ಕೊಬಿಟ್ಟಿದ್ದೀನಿ. <laughs> ಮಾಡ್ತೀನಿ ತಡಿ. Hello, hello.
ಓ, ಏನು ಮೇಡಮ್ ಅವರು, ಆರಾಮ?
ಜೀವನ ಮೇಡಮನ? ಆರಾಮಪ್ಪ. ನೀನು ಏನು ಮಾಡ್ತಾ ಇದೀಯಾ?
ಏನಿಲ್ಲ, ಹಾಗೆ ಕೂತ್ಕೊಂಡು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಎಷ್ಟೊತ್ತಿಗೆ ಮದುವೆ ಆಗ್ತೀನೋ ದೀಪನ, ಯಾವಾಗ ಟೈಮ್ ಆಗುತ್ತೋ, ಯಾವಾಗ ಟೈಮ್ ಅನ್ನೋದು ಬರುತ್ತೋ, ಇನ್ನು ಎಷ್ಟು ದಿವ್ಸಕ್ಕೆ ಫಿಕ್ಸ್ ಮಾಡ್ತಾರೆ ಇವ್ರೇನು, ಇನ್ನೂ ಮಾತಾಡೋಂಗಿಲ್ಲ, ಬೇಗ ಅರ್ಜೆಂಟ್ ಮಾಡೋಂಗಿಲ್ಲ, ಏನಿಲ್ಲ ಅಂತೇಳಿ ಮಾತಾಡ್ತಾ ಇದ್ದೆ.
ಅಯ್ಯೋ, ನಾನು ಅವಾಗಿಂದ ಫೋನ್ ಮಾಡೋಣ ಮಾಡೋಣ ಅಂದರೆ ನಮ್ಮ ದೊಡ್ಡಮ್ಮ ಆಚೆಗೆ ಹೋಗಂಗೆ ಇಲ್ಲ. ಯಮ್ಮಂಗೆ ಫೋನ ಮಾತಾಡೋದು ಇದೆಲ್ಲನ ನೋಡಿದ್ರೆ ಆಗಲ್ಲ. ಅದಕ್ಕೇನೆ ಫೋನ್ ಮುಟ್ಟಂಗಿಲ್ಲ. ನಮ್ಮ ದೊಡ್ಡಮ್ಮ ಇದ್ದಾಗ ನಮ್ಮ ದೊಡ್ಡಮ್ಮ ಭಾಳ ಸಿಟ್ಟು ಮಾಡ್ಕೊಂಬತ್ತೆ. ಇದೆಲ್ಲನ ಬೇಡ, ಸುಮ್ಮನೆ ಅಚ್ಚುಕಟ್ಟಾಗಿ ಮದುವೆ ಆಗತ್ತಕ್ಕ ಸುಮ್ಮನೆ ಬಿದ್ದಿರು ಅಂತ ಹೇಳ್ತೈತೆ.
ಅವಳಂಗಲ್ಲ, ಆ ಗಗ್ಗೆ ಹಂಗೆ ಬೇಕಾ ಬಿಟ್ಟು ಬಿಡಲ್ಲ. ನಮ್ಮ ಮನೆಗೆ ತುಂಬ ನನ್ನ ಸ್ಟ್ರಿಕ್ಟಾಗಿ ಬೆಳೆಸ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮನ ಹತ್ರ ತುಂಬ ಕಟ್ನಿಟ್ಟು ಫೋನೆಲ್ಲ ಮುಟ್ಟಂಗಿಲ್ಲ ಏನಿಲ್ಲ. ಅವಳು ಆಲೇನೆ ಫೋನ್ ಬೇರೆ ತಾಂಡವಳಂತೆ. ಅವನು ಫೋನ್ ಬೇರೆ ಕೊಡಿಸಿ ಅವನಂತೆ, ಹೊಸ ಫೋನು. ನಮ್ಮ ದೊಡ್ಡಮ್ಮ ಅದಕ್ಕೆ ನೀನು ಮದುವೆ ಆಗತ್ತಕ್ಕ ಏನು ಬೇಡ, ಮದುವೆ ಆದಮೇಲೆ ಬೇಕಾದರೆ ತಗೋ ನೀನು ಅಂತ ಹೇಳಿ ಹೇಳೈತಿ. ನಾನು ಅದಕ್ಕೇನೆ ನಾನು ನಿನ್ನ ಹತ್ರ ಒಂದು ಕೊಡ್ಸ್ಕಮ್ಮನ ಅಂತ ಇದ್ದೆ, ಹಿಂಗೆ ಮದುವೆ ಆಗತ್ತಕ್ಕ ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನನಗೆ ಫೋನಲ್ಲಿ ಮಾತಾಡ್ಬೇಕಂದ್ರೆ ತುಂಬ ಇಷ್ಟ ಪ್ರದೀಪ.
ಹೌದಾ, ಸರಿ ಆಯ್ತು ಬಿಡು, ತಗೊಳಕ್ಕಾಗುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೊಡಿಸ್ತೀನಿ ಬಿಡು. ಇವಾಗ ಯಾಕೆ ನಿಮ್ಮ ದೊಡ್ಡಮ್ಮ ಬೈತಾರೆ ಅಂತ ಹೇಳ್ತೀಯಲ್ಲ, ಈಗಲೇ ತಗೊಂಬರ್ತಿದ್ದೆ. ಏನು ಮಾಡೋದು, ನಿಮ್ಮ ದೊಡ್ಡಮ್ಮ ಬೈತಿದ್ದಾರೆ ಅಂತ ಹೇಳ್ದಲ್ಲ, ಅದಕ್ಕೆ ಬೇಡ ಬಿಡು. ಮದುವೆ ಆದಮೇಲೆ ಕಳಿಸ್ತೀನಿ, ಹೊಸ ಅದನ್ನೇ ಐಫೋನೇ ಕೊಡಿಸ್ತೀನಿ.
ಹಾಂ ಸರಿ ಆಯ್ತು ಹೇಳು. ಅಲ್ಲಾರ ಮದುವೆ ಆಗತ್ತಕ್ಕ ಹಂಗೆ ಮಾತಾಡೋಣ ಅಂತಂದ್ರೆ ನಮ್ಮ ದೊಡ್ಡಮ್ಮ ಏ ಬೇಡ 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 ಅಂತೈತಿ. ಫೋನಾಗ ಮಾತಾಡಿದ್ರೆ ಏನಾಗುತ್ತಪ್ಪ? ನಮ್ಮ ದೊಡ್ಡಮ್ಮಂತೂ ಭಾಳ ನನ್ನ ಹಂಗೆ ಬಳಸಿರೋದು ಗೊತ್ತಾ. ನಮ್ಮ ಅಣ್ಣ ಇರೋ ಅಷ್ಟೇ, ನಮ್ಮ ದೊಡ್ಡಮ್ಮನೂ ಅಷ್ಟೇ. ನಮ್ಮ ದೊಡ್ಡಮ್ಮ ಅಂತೂ ತುಂಬ ಕಂಡೀಷನು. ಎಲ್ಲೇ ಹೋಗಂಗಿಲ್ಲ ಏನಿಲ್ಲ, ಫೋನ್ ಮುಟ್ಟಂಗಿಲ್ಲ ನಮ್ಮ ದೊಡ್ಡಮ್ಮ ಇದ್ದಾಗ. ಆ ಥರ ತುಂಬ ಕಂಡೀಷನಾಗೆ ಬೆಳೆಸಿರೋದು. ಅವಳು ಬೇಕಾಬಿಟ್ಟು ಹೆಂಗೆ ಬೇಕು ಹಂಗೆ ಬೆಳ್ಕೊಂಡಿದ್ದಾಳೆ ಆ ಗಗನ. ಅವಳಿಗೇನು ಹೇಳೋರು ಕೇಳೋರು ಯಾರೂ ಇಲ್ಲ, ಅದಕ್ಕೆ ಫೋನ್ ಇಟ್ಕೊಂಡವಳೆ. ಫೋನ್ ಆವಾಗಲೇ ತಗೊಂಡಿದ್ಲು ಅವಳು. ಈಗಲೂ ಹೊಸ ಫೋನ್ ಕೊಡ್ಸೋನು ಅಂತ ಅವನು. ಅದಕ್ಕೆ ನಮ್ಮ ಮನೆಗೆ ಇವೆಲ್ಲ ನಡೆಯಲ್ಲ. ನಾವು ತುಂಬ ಗೌರವಾಗಿರೋರು, ನಾನು ತುಂಬ ಗೌರವಾಗಿರೋ ಅಂಥ ಹೆಣ್ಮಗಳು ನಾನು. ನಮ್ಮ ಮನೇಲಿ ನಮ್ಮ ದೊಡ್ಡಮ್ಮನ ಹತ್ರ ಅವೆಲ್ಲ ನಡೆಯೋದಿಲ್ಲ, ಅದಕ್ಕಾಗಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಊಟ ಮಾಡಿದ್ರಾ? ಏನು ಮಾಡಿದ್ರಿ ನಾಷ್ಟ?
ನಮ್ಮ ಮನೇಲಿ ಇವತ್ತು ವಾಂಗಿಬಾತ್ ಮಾಡಿದ್ವಿ.
ಓ, ನಮ್ಮ ಮನೇಲಿ ಇವತ್ತು ಬಿಸಿಬೇಳೆ ಬಾತು. ನಿಮ್ಮ ಮನೇಲಿ ವಾಂಗಿ ಬಾತು, ನಮ್ಮ ಮನೆಗೆ ಬಿಸಿಬೇಳೆ ಬಾತು, ಈ ಇಬ್ಬರು ಬಾತ್ಗಳೇ ಮಾಡಿದ್ದೀವಿ. ಬಾತ್ಗಳು ಚೆನ್ನಾಗಿರುತ್ತಲ್ಲ. ನನಗೂ ಬಿಸಿಬೇಳೆ ಬಾತ್ ಅಂತಂದರೆ ತುಂಬ ಇಷ್ಟ. ಎಲ್ಲ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಬಿಸಿಬೇಳೆ ಬಾತ್ ನಾನು ಹೊಟ್ಟೆ ತುಂಬ ತಿಂದಿದ್ದೆ. ನನಗಂತೂ ನಿಮ್ಮನ್ನು ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತೈತೆ. ಒಂದು ಮಾತು ಹೇಳ, ನಿಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ಅನ್ನಿಸ್ತೈತೆ. ನಿನ್ನೆಯಿಂದ ನಿಮ್ಮನ್ನು ನೋಡ್ದಾಗಿಂದಲೂ ನಿಮ್ಮ ಜೊತೆ ಯಾವಾಗಲೂ ಇರಬೇಕು ಅಂತ ಅನ್ನಿಸ್ತೈತೆ ಪ್ರದಿ.
ನನಗೂ ಹಾಗೆ ಅನ್ನಿಸ್ತಾ ಐತೆ, ಏನು ಮಾಡಲಿ? ಮತ್ತು ಬರ್ತೀನಿ ಬಿಡು, ಒಂದಿನ ಬಂದು ಮಾತಾಡಿಸ್ಕೊಂಡು ಬರ್ತೀನಿ. ಅದರಲ್ಲೇನು ಭಯ ಬಿಡಕ್ಕ, ಮದುವೆ ಆಗೋ ಹುಡುಗಿನ ನಾನು ಮಾತಾಡಿಸ್ತೀನಿ, ಮಾತಾಡ್ಸೋದ್ರಲ್ಲಿ ಅದರಲ್ಲಿ ಏನೈತೆ ಅಂತ ಹೇಳ್ತೀನಿ ಅಷ್ಟೇ. ಸುಮ್ಮನೆ ಇವಾಗ ಯಾಕೆ, ಇವಾಗ ಬರ್ತೀನಿ ಹೇಳು, ಬಂದು ಮಾತಾಡಿಸ್ಕೊಂಡು ಬರ್ತೀನಿ, ಸರಿನಾ? ಹಾಂ, ಇನ್ನೇನಾದರೂ ಇದ್ದರೆ ಹೇಳು ಸಮಾಚಾರ.
ಏನಿಲ್ಲ, ನಾನು ಏನೇನೋ ಮಾತಾಡಬೇಕು ಅಂತೀನಿ, ಫೋನ್ ಮಾಡಿದಾಗ ಎಲ್ಲ ಮರ್ತೋಗ್ಬಿಡುತ್ತೆ. ಫೋನ್ ಮಾಡಿದಾಗ ಎಲ್ಲ ಮರ್ತೋಗ್ಬಿಡುತ್ತೆ. ನಾನು ಏನೇನೋ ಕೇಳಬೇಕು, ಏನೇನೋ ಮಾತಾಡಬೇಕು ಅಂತ ಅಂದ್ಕೊಂಡೆ, ಏನೋ ನೆನೆಸ್ಕೊಂಡೆ ಕಣಪ್ಪ ನಾನು, ಏನೋ ನೆನೆಸ್ಕೊಂಡೆ, ಏನೋ ನೆನೆಸ್ಕೊಂಡೆ ಕೇಳೋಣ ಅಂತ.
ಏನೋ ನೆನೆಸ್ಕೊಂಡೆ, ಮರ್ತು ಹೋಗೇ ಬಿಡ್ತು. ಅಲ್ಲ, ನೀವು ಬರ್ತೀರಾ ಒಂದು ಟೈಮು ನನ್ನ ಜೊತೆ ಮಾತಾಡೋಕ್ಕೆ ಅಂತೇಳಿ, ಹಾಂ ಬರ್ರಿ ಅಂತ ಹೇಳೋಣ ಅಂತ ನಾನು ಅಂದ್ಕೊಂಡೆ. ಇನ್ನು ಏನೇನೋ ನೆನಪು ಮಾಡ್ಕೊತೀನಿ, ಆದರೆ ನನಗೆ ಇವಾಗ ಇಂಥ ಟೈಮಲ್ಲಿ ನೆನಪೇ ಆಗಲ್ಲ. ನನಗೆ ಯಾವಾಗಲೂ ಈ ರೀತಿ ನಿಮ್ಮ ಜೊತೆ ಫೋನಲ್ಲಿ ಮಾತಾಡ್ತಾ ಇರಬೇಕು ಅಂತ ಅನಿಸ್ತೈತೆ. ಕಟ್ ಮಾಡೋದಕ್ಕೆ ಮನಸ್ಸೇ ಬರೋದಿಲ್ಲ. ಯಾವಾಗಲೂ 24 ಅವರ್ಸ್ ಹೀಗೆ ಮಾತಾಡ್ತಾ ಇರಬೇಕು, 24 ಅವರ್ಸ್ ನಿಮ್ಮ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಐತೆ. ನನಗೊಂಥರ ನಿಮ್ಮನ್ನು ನೋಡ್ದಾಗಿಂದಲೂ ನನಗೆ ಒಂಥರ ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಲ್ಲ. ನಮ್ಮ ದೊಡ್ಡಮ್ಮ ಎಲ್ಲಾದರೂ ಹೋದರೆ ಸಾಕು, ಫೋನ್ ತಗೊಂಡು ನಂಬರ್ ಹೊಡೆದು ಫೋನ್ ಮಾಡಿಬಿಡೋಣ ಅಂತ ಅನ್ನಿಸ್ತೈತೆ. ನಮ್ಮ ದೊಡ್ಡಮ್ಮ ಹೋಗೋದೇ ಕಾಯ್ತಿರ್ತೀನಿ. ಅತ್ಲಾಗ ಹೋದರೆ ಸಾಕು, ಫೋನ್ ಎತ್ಕೊಬಿಡ್ತೀನಿ, ಫೋನ್ ಮಾಡ್ತೀನಿ. ಅದಕ್ಕೆ ನನ್ನ ಫೋನ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ನಮ್ಮ ದೊಡ್ಡಮ್ಮ ಫೋನ್ ಬೇಡ ಅಂತೈತಿ, ಏನು ಮಾಡಲಿ?
ಸರಿ ಆಯ್ತು ಹೇಳು. ಇವಾಗ ಸ್ವಲ್ಪ ದಿನ ಮಟ್ಟಿಗೆ ಬೇಡ ಬಿಡು. ಬೇರೆ ದೊಡ್ಡವ್ರು ಬೇಡ ಅಂತ ಹೇಳ್ತಾ ಇದ್ದಾರೆ ಮನೇಲಿ ಅಂದಮೇಲೆ ಮಾತಿಗೆ ಬೆಲೆ ಕೊಡಬೇಕು. ಯಾರೇ ಆಗಲಿ, ಈಗ ದೊಡ್ಡವ್ರು ಚಿಕ್ಕವ್ರಿಗೆ ಬೆಲೆ ಕೊಡಬೇಕು. ನಿಮ್ಮ ದೊಡ್ಡಮ್ಮ ಬೇಡ ಅಂತಿದ್ದಾರಲ್ಲ, ಬೇಡ ಅಷ್ಟೇ. ಅವ್ರು ದೊಡ್ಡವ್ರು ಹೇಳ್ತಾ ಇದ್ದಾರೆ ಅಂದಮೇಲೆ ನಾವು ಸುಮ್ಮನೆ ಇದ್ಬಿಡ್ಬೇಕು, ಸರಿನಾ? ದೊಡ್ಡವ್ರ ಮಾತಿಗೆ ಬೆಲೆ ಕೊಡಬೇಕು ಯಾವತ್ತೂ. ಒಳ್ಳೆಯ ಬುದ್ಧಿ ಕಲಿಬೇಕು, ಒಳ್ಳೆಯ ಸಂಸ್ಕಾರ ಕಲಿಬೇಕು ದೀಪು.
ಸರಿ ಆಯ್ತಲ್ಲ, ನೀವು ತೊಗೊಂಬಂದು ನಾನು ಕೊಡ್ತೀನಿ ಅವಳಿಗೆ. ನನಗೆ ಬೇಕು, ನನ್ನ ಫೋನಲ್ಲಿ ಮಾತಾಡಬೇಕು ಅವಳ ಜೊತೆ ಅಂತೇಳಿ ಯಾವುದಾದ್ರೂ ಒಂದು ತೊಗೊಂಬನ್ನಿ. ಯಾವುದಾದ್ರೂ ಒಂದು ಹೊಸ ಫೋನ್ ತಗೊಂಬರ್ರಿ ನೀವೇನೆ. ನನಗೆ ತುಂಬ ಅನ್ನಿಸ್ತೈತೆ. ಅದಕ್ಕಾಗಿನ ನಮ್ಮ ದೊಡ್ಡಮ್ಮ ಈಗ ಕೆಲಸ ಮಾಡಿಸ್ಕೊಳುತ್ತಲ್ಲ, ಎಲ್ಲ ಪಾತ್ರೆ ತೊಳೆಯೋದು, ಕಸ ಹೊಡೆಯೋದೆಲ್ಲ ನಾನೇ ಮಾಡೋದಿರ್ ಮನೆಯಲ್ಲೇ. ಅದಕ್ಕೆ ಬೇಜಾರಾಗುತ್ತೆ. ನಮ್ಮ ದೊಡ್ಡಮ್ಮನ ಈಗಂತೂ ಕಳ್ಸೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟು ಆಚೆ ಕಳಿಸ್ಬಿಟ್ಟು, ನಮ್ಮ ದೊಡ್ಡಮ್ಮನ ಹೆಂಗಾದ್ರೂ ಮಾಡಿ ಇಲ್ಲಿಂದ ಹೋದ್ರೆ ಸಾಕಪ್ಪ ಅಂತೇಳಿ ಏನೋ ಒಂದು ಪ್ಲ್ಯಾನ್ ಮಾಡಿ ಕಳಿಸ್ಬಿಟ್ಟೆ. ಹ್ಞೂ, ಹೋಗಿ ದೊಡ್ಡಮ್ಮ ಅಂತ. ಫೋನ್ ಇಲ್ಲ ಹೆಂಗೋ ಇಟ್ಟೋಗ್ಬಿಟ್ಟು, ಅದಕ್ಕೆ ನಂಬರ್ ಒತ್ಬಿಟ್ಟು ಜಲ್ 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 ಫೋನ್ ಮಾಡಿಬಿಟ್ಟೆ. ಇನ್ನೇನು ಸಮಾಚಾರ?
ಏನೂ ಇಲ್ಲಪ್ಪ, ಹೇಳಬೇಕು ಬಿಡು, ಸ್ವಲ್ಪ ದಿನ ನೋಡೋಣ. ಆಮೇಲೆ ಕೊಡಿಸ್ತೀನಿ, ನೋಡೋಣ ತಡಿ. ಇಲ್ಲಾಂದರೆ ಯಾವುದಾದ್ರೂ ಬೇರೆ ದಿವಸ ಸದ್ಯಕ್ಕೆ ಯಾವುದಾದ್ರೂ ಒಂದಿದ್ದರೆ ತಗೊಂಬಂದು ಕೊಡ್ತೀನಿ ಬಿಡು. ಯಾವುದೋ ಒಂದು ಸುಮಾರದ್ದೊಂದು ಐತೆ, ಮದುವೆ ಆದಮೇಲೆ ಬೇಕಾದ್ರೆ ಹೊಸದು ತಗೊಂಬಂತೆ. ನಿನಗೆ ಬೇಕಂದ್ರೆ ಬೇಕಾದ್ರೆ ತಗೊಂಬಂದು ನಿಮ್ಮ ದೊಡ್ಡಮ್ಮನ ಹತ್ರ ಮಾತಾಡಿ ಕೊಟ್ಟು ಬರ್ತೀನಿ ಬಿಡು. ಸರಿ ಆಯ್ತು, ಇನ್ನೇನು?
ಏನಿಲ್ಲ, ನನಗೆ ಫೋನಲ್ಲಿ ಮಾತಾಡೋಕ್ಕಂದ್ರೆ ತುಂಬ ಇಷ್ಟ, ಅದಕ್ಕಾಗಿ ಹಂಗಂತ ಕೇಳಿದೆ ಅಷ್ಟೆ. ನಮ್ಮ ದೊಡ್ಡಮ್ಮನ ಏನಾದರೂ ಮಾಡಿ ನಮ್ಮ ಮನೆ ಹತ್ರ ಕಳಿಸ್ಬಿಟ್ಟೆ. ಫೋನಲ್ಲಿ ಎಷ್ಟೊತ್ತಿಗೆ ಮಾತಾಡಿ ನಮ್ಮ ದೊಡ್ಡಮ್ಮನ ಹತ್ರ ಫೋನ್ ಮುಟ್ಟಂಗಿಲ್ಲ, ಏನಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಹೆಂಗ ಮಾಡಿ ಆಚೆಗೆ ಏನೋ ಒಂದು ಹೇಳಿ ಕಳಿಸ್ಬಿಟ್ಟು ನಾನು ಪ್ರದಿ ಹತ್ರ ಫೋನಲ್ಲಿ ಮಾತಾಡ್ತೀನಿ. ನಾನು ಫೋನಲ್ಲಿ ಮಾತಾಡ್ಬೇಕಂದ್ರೆ ತುಂಬ ಅಂದರೆ ತುಂಬ ಇಷ್ಟ. ಹೊಸ್ದಾಗಿ ಮದುವೆ ಆಗಿರೋ ಅಂಥವ್ರಿಗೂ, ಎಂಗೇಜ್ಮೆಂಟ್ ಆಗಿರೋರು, ಹುಡ್ಗ ಹುಡುಗಿ ನೋಡಿರೋರು ಎಲ್ಲ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ನನಗೂ ಫೋನಲ್ಲಿ ಮಾತಾಡ್ಬೇಕಂತ ತುಂಬ ಇಷ್ಟ. ಅದಕ್ಕೆ ನಾನು ಮಾತಾಡ್ತಾ ಇದ್ದೆ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.